ಅರವತ್ತು ದಿನದ ಜರ್ನಿ ಅನ್ನೋದು ಸ್ಮಾಲ್ ಅಂತೂ ಅಲ್ವೇ ಅಲ್ಲ, ಅದು ಸುದೀರ್ಘವಾಗಿರುವಂಥ ಪಯಣ ಅದು.
ಹ್ಮ್. ಹ್ಮ್.
ಹಾಗಂತೇಳಿ ಅರವತ್ತು ದಿನದಲ್ಲಿ ಜರ್ನಿ ಮುಗಿಸುವಂಥ ಸ್ಪರ್ಧೆ ಅಂತೂ ನೀವು ಅಲ್ವೇ ಅಲ್ಲ.
ಹ್ಮ್.
ಸೊ ಎಲ್ಲಿ ಎಡವಿದ್ರಿ ಅಂತ?
So thank you very much. ಅದಕ್ಕೆ ಈ ಒಂದು ಅಭಿಪ್ರಾಯ ಎಲ್ಲರೂ ಕೊಡ್ತಾ ಇದ್ದಾರೆ, ಮನೆಯವರಿಂದ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಫ್ರೆಂಡ್ಸು ಯಾರು ನಂಬ್ತಾನೆ ಇಲ್ಲ. ಈಗಲೂ ನೀವು ಸೀಕ್ರೆಟ್ ರೂಮಲ್ಲಿ ಇದ್ದೀರಾ, ಹೋಗ್ತೀರಾ, ಹಾಗೇನೆ ಎಲ್ಲ ಕಡೆ ಮಾತಾಡ್ತಾ ಇರೋದು.
ಎಸ್.
ಸೊ ಅದು ಇದೆ ಅಂದಮೇಲೆ ನೀವೇ ಉತ್ತರ ಕೊಡ್ಬೇಕು ಅದಕ್ಕೆ. ಯಾಕಂದರೆ ಅರವತ್ತು ದಿವಸಕ್ಕೆ ಬರುವಂಥ ಸ್ಪರ್ಧಿ ನೀವಲ್ಲ ಅಂದರೂ ಬಂದಿದೆ ಅಂದರೆ ಅನ್ಫಾರ್ಚುನೇಟ್ ಅದು. ಅದು ಏನಾಯಿತು ಏನಂತ ನಾನು ಇನ್ನೂ ಕಾರಣ ಹುಡುಕ್ತಾ ಇದ್ದೀನಿ. ಆಟ ಚೆನ್ನಾಗಿತ್ತು, ಕಂಟೆಂಟ್ ಚೆನ್ನಾಗಿ ಕೊಡ್ತಾ ಇದ್ವಿ, ಚೆನ್ನಾಗಿ ಮಾತಾಡ್ತಾ ಇದ್ದೆ, ಚೆನ್ನಾಗಿ ಕಾಣಿಸ್ಕೊಂಡಿದ್ದೀನಿ, ತುಂಬ ಆ್ಯಕ್ಟಿವ್ ಆಗಿದ್ದೆ ಮನೆಯಲ್ಲಿ, ತಮಾಷೆ ಮಾಡಿದ್ದೀನಿ, ನನ್ನ ಸೆನ್ಸ್ ಆಫ್ ಹ್ಯೂಮರ್ ಎಲ್ರಿಗೂ ಇಷ್ಟ ಆಗ್ತಾ ಇತ್ತು, ಎಲ್ಲ ಚೆನ್ನಾಗೇ ಇತ್ತು. ಒಂದು ಸ್ಟಾರ್ಟಿಂಗ್ ಒಂದು ವಾರ ಬಿಟ್ಟರೆ ಆಮೇಲೆ ನನ್ನ ಆಟನ ಡೇ ಬೈ ಡೇ ಇಂಪ್ರೂವ್ ಮಾಡ್ಕೊಂಡಿದ್ದೀನಿ. ಒಂದು ವ್ಯಕ್ತಿತ್ವ ಅಂತ ಬಂದಾಗ ಫ್ರೆಂಡ್ಶಿಪ್ಪಿಗೆ ನಾನು ಎಷ್ಟು ವ್ಯಾಲ್ಯೂ ಮಾಡ್ತಾ ಇದ್ದೆ ಅನ್ನೋದು ಕೂಡ ಗೊತ್ತಾಗಿದೆ. ಫ್ರೆಂಡ್ಸ್ ಅಂತ ಬಂದಾಗ ಏನು, ಕೆಟ್ಟದ್ದು ಮಾಡಿದಾಗ ಒಳ್ಳೇದು ಮಾಡಿದಾಗ ನಾವು ಜೊತೇಲಿ ನಿಂತ್ಕೋಬೇಕು. ಸೊ ಒಳ್ಳೆಯವರಾದರೆ ಜೊತೆಲಿದ್ದು ಕೆಟ್ಟದಾದ ತಕ್ಷಣ ಕೈ ಬಿಟ್ಬಿಡೋದು ಅದು ನಂದಲ್ಲ ನಂದು. ಸೊ ಎಷ್ಟೇ ನನಗೆ ಹಿಂಟ್ಗಳು ಬಂದ್ರೂ, ಮನೆಯಿಂದ ಹಿಂಟ್ ಬರ್ತಾಯಿತ್ತು, ಸುದೀಪ್ ಸರಿಂದ ಹಿಂಟ್ ಬರ್ತಾಯಿತ್ತು. ಸೊ ಅವ್ರ ಜೊತೆ ಇದ್ರೆ ನನಗೆ ನೆಗೆಟಿವ್ ಆಗಿಬಿಡುತ್ತೆ, ಅಥವಾ ಅವರೇನೋ ಕೋಪದ ಭರದಲ್ಲಿ ಮಾತಾಡೋವಂಥ ಪದಗಳು ಅವ್ರ ಜೊತೆಲಿದ್ದಾಗ ನನಗದು ನೆಗೆಟಿವ್ ಆಗುತ್ತೆ, ಯಾಕೆ ಬಿಡಬೇಕು? ಒಂದು ತುಂಬ ಈಗ ಆಚೆ ಕಡೆಯಿಂದ ನಾವು ಕಾಣಿಸೋದು ಬೇರೆ, ಅದ್ರ ಆಚೆಗೆ ನಾವು ತುಂಬ ಮಾತಾಡಿರ್ತೀವಿ, ತುಂಬ ಟೈಮ್ ಸ್ಪೆಂಡ್ ಮಾಡಿರ್ತೀವಿ. ಬಿಗ್ ಬಾಸ್ ಒಂದು ಮೂರು ದಿನ ಕ್ಲೋಸ್ ಆದಾಗ ಅಲ್ಲಿ ಯಾವ ಮೈಕು ಇರಲಿಲ್ಲ, ಒಬ್ರನ್ನೊಬ್ರು ಶೇರ್ ಮಾಡ್ಕೊಂಡಾಗ ಆ ಮೆಚ್ಯೂರಿಟಿ ಮತ್ತು ನಾವಿಬ್ಬರು ಮಾತಾಡೋದು ಎಲ್ಲೂ ಆಚೆ ಹೋಗ್ತಾ ಇರಲಿಲ್ಲ. ಅದು ಒಂದು ನಮ್ಮ ವೇವ್ ಲೆಂತ್ ಮ್ಯಾಚ್ ಆಗಿ ನಾವು ಕನೆಕ್ಟ್ ಆದ್ವಿ. ಅವರ ಒಂದು ಅವ್ರ ನೆಗೆಟಿವ್ ನನ್ನ ಮೇಲೆ ಬೀಳುತ್ತೆ ಅಂತ ಹೇಳಿ ನಾನು ಬಿಟ್ಬಿಟ್ರೆ ಅದು ಆ ಪರ್ಸ್ನಾಲಿಟಿ ನಂದಲ್ಲ. ಜೊತೆಲಿ ಇತ್ಕೊಂಡು ನನ್ನ ಆಟಕ್ಕೆ ಮಾತ್ರ ನಾನು ಎಲ್ಲೂ ತೊಂದರೆ ಮಾಡ್ಕೋತಾ ಇರಲಿಲ್ಲ. ನನ್ನ ಆಟ ನಾನು ಆಡ್ತಾ ಇದ್ದೆ, ನನ್ನ ಮಾತು ನಾನು ಆಡ್ತಾ ಇದ್ದೆ, ನನಗೆ ಯಾರಾಗಲ್ವೋ ನಾನು ಅದನ್ನು ಧೈರ್ಯವಾಗಿ ಹೇಳ್ತಿದ್ದೆ. ಅಂದರೆ ಒಬ್ರನ್ನೊಬ್ರು ನಾವು ಡಾಮಿನೇಟು ಮಾಡ್ತಾ ಇರಲಿಲ್ಲ, ನಮ್ಮ ಒಬ್ಬ ಪರಸ್ಪರರ ಆಟಕ್ಕೆ ಎಲ್ಲೂ ಯಾರಿಂದನೂ ತೊಂದರೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಅಲ್ಲಿ ತುಂಬ ಜನ ಒಟ್ಟಿಗೆ ಇರ್ತಾರೆ, ಸೂರಜ್ ರಾಶಿಕಾ ಒಟ್ಟಿಗೆ ಇರ್ತಾರೆ, ಗಿಲ್ಲಿ ಕಾವ್ಯ ಇರ್ತಾರೆ, ರಘು ಗಿಲ್ಲಿ ಇರ್ತಾರೆ, ಹಂಗೆ ತುಂಬ ಒಬ್ಬೊಬ್ರು ಮಲ್ಲಮ್ಮ ಅವರು ಧ್ರುವಂತಿದ್ರು. ಅದು ಯಾವುದು ಹೈಲೈಟ್ ಆಗ್ತದೆ, ನಮ್ದು ಯಾಕೆ ಹೈಲೈಟ್ ಆಗ್ತಾ ಇದೆಯೋ ನಂಗೆ ಗೊತ್ತಿಲ್ಲ.
ಹೌದು. ಹ್ಮ್.
ನಿನ್ನೆನೂ ನೋಡ್ತಾ ಇದ್ದೆ, ಮಾಳು ಪರವಾಗಿ ರಕ್ಷಿತಾ ಮಾತಾಡ್ತಾ ಇಲ್ಲ. ನಾನು ಹಂಗೆ ಎಲ್ಲೂ ನನ್ನ ಪರವಾಗಿ ಅವರು, ಅವ್ರ ಪರವಾಗಿ ನಾನು ಮಾತಾಡೇ ಇಲ್ಲ.
ಹ್ಮ್.
ನಾಮಿನೇಷನ್ ಅಂತ ಬಂದಾಗ ನಾವು ನಮ್ಮ ನಮ್ಮ ನಾವೇ ಹೋಗಿ ಕೇಳ್ಕೊತಿದ್ವಿ, ಯಾಕಂದ್ರೆ ನಮ್ಗೆ ಆ ಕೇಪಬಲ್ ಇತ್ತು. ಇಬ್ರು ಚೆನ್ನಾಗಿ ಮಾತಾಡ್ತಾ ಇದ್ವಿ, ಅನ್ಸಿದ್ದನ್ನ ಇಬ್ರು ಹೇಳ್ತಾ ಇದ್ವಿ, ಆ ಒಂದೊಂದು ಸೂಕ್ಷ್ಮತೆ ಇತ್ತು. ಸೊ ಗೊತ್ತಿಲ್ಲ ನಮ್ದೇ ಯಾಕೆ ಹೈಲೈಟ್ ಆಗ್ತದೆ, ಬಹುಶಃ ನಮ್ದು ತುಂಬ ಹೈಲೈಟ್ ಆಗೋ ಥರ ಇತ್ತು ಅನ್ಸುತ್ತೆ, ಅದಕ್ಕೆ ಎಲ್ಲರೂ ನಮ್ಮನ್ನೇ ಮಾತಾಡ್ತಾ ಇದ್ದಾರೆ.
ಹ್ಮ್. <laughs>